ಅಯ್ಯ ರುಕ್ಮವ್ವ, ಮಾಡಕತ್ತಿ? ತಡಿಯವ್ವ, ನಾನು ಬರ್ತೇನೆ. ಒಬ್ಬಾಕೆ ಯಾಕೆ ಮಾಡ್ತಿದ್ದಿ? ಭಾಳ ಆಗ್ತಾವ.
ಇಲ್ರತ್ತಿ, ನಾನ ಎಲ್ಲಿ ಬಿಡು ಪಾಪ, ನೀವು ಏನು ಮಾಡ್ತೀರ ಬಂದು ಅಂತೇಳಿ ನಾನ ಮಾಡಾಕತ್ತೀನಿ ರತ್ತಿ. ನೀವು ಚಕ್ಲಿ ಅದು ಮಾಡ್ತಾರ ಅಂತ ಹೇಳ್ರಿ.
ಓ, ಸಜ್ಜಿ ರೊಟ್ಟಿ ನೀನು ಫಸ್ಟ್ ಟೈಮ್ ಮಾಡತ್ತಿ, ನಿನಗೆ ಬರ್ತಾವ ಇಲ್ಲೋ? ನಾ ಮಾಡ್ತೇನೆ ಬಿಡಿಲ್ಲ ಅಂದ್ರೆ ನೀನು ಬೇಕಿದ್ರೆ ಬೇಸು.
ಇಲ್ರತ್ತಿ, ಬರಾತ, ಚಂದ ಬರಾತ, ನೋಡಿ ಬರ್ರಿ ಇಲ್ಲಿ.
ಹೌದಲ್ಲಿವ, ಮಸ್ತ್ ಮಾಡತ್ತಿದಿ ನೋಡು. ಅಯ್ಯೋ, ಅದು ಹತ್ತತ್ತ ನೋಡು, ಹೊಳಿಸಿ ಹಾಕ್ಬೇಕಲ್ಲ ಅದನ್ನ.
ಈಗ ಹೊಳಿಸಿ ಹಾಕಿನ್ ರತ್ತಿ, ನೀವು ಬೇಸರಿ ಅತ್ತಿ, ನಾನು ಮಾಡ್ತೇನೆ ರೀ.
ಸರಿ ಸರಿ, ಆಯ್ತು ತಗೋ, ಹಂಗಾರೆ ಮಾಡಿ ನೋಡುನು. ಕಲ್ಕೋಬೇಕು ಮತ್ತೆ, ಎಲ್ಲ ಕಲ್ಕೊಂಡ್ರ ಮುಂದೆ ಮಾಡಕ್ ಬೇಕಲ್ಲ, ಅದಕ್ಕಾಗಿ ಚಲೋ ಆತು. ನಾನು ಬೇಸ್ತನು, ನೀನು ಮಾಡಂಗಾರ.
ಸರಿ ಆತ್ರಿ ಅತ್ತಿ.
ಎಷ್ಟು ಮಾಡಿಯಲ್ಲವ್ವ ಈಗ? ಒಂದು ಒಂದು 10-15 ಆಗ್ಯಾವೇನೋ ಅಲ್ಲ?
ಇಲ್ರತ್ತಿ, ಒಂದು 25 ಆಗ್ಯಾವ್ರಿ. ಇದು ಎರಡು ಮಾಡ್ರ 27 28 ಅಕ್ಕ ನೋಡ್ರತಿ. ಅವು 26 ಅದಾವ ನೋಡ್ರತಿ. ಇವು ಎರಡು ಮಾಡ್ರಿ 28 ಅಕ್ಕಾವ್ರಿ. ಅದು ನೋಡ್ರಿ, ಅದು ಇನ್ನು ಮತ್ತೆ ಬೇರೆ ಏನು ಮಾಡೋದು ನೋಡಿ ಜಲ್ದಿ ಜಲ್ದಿ ಮಾಡ್ರಿ ಆಯ್ತು ರೀ.
ಯವ್ವ, ನಾನು ಆಗ ಬರ್ಬೇಕನ್ ನೋಡುವ, ಪಾಪ ನೀ ಒಬ್ಬಾಕೆ ಮಾಡಿದಿ. ಆಯ್ತು ತಗೋ, ಅದನ್ನ ತೆಗಿತನ್ ತಡಿಯ.
ಯಾಕ್ರಿ ಅತ್ತಿ, ಬುಟ್ಟಿ ಆ ಕಡೆ ಇಟ್ರಲ್ರಿ?
ಹೌದೇವ, ಮತ್ತೆ ಇಲ್ಲೆಲ್ಲೇ ಕುಂದ್ರಾಗ ಗಾಂವ್ ಆಗುದಿಲ್ಲ ಅಂತ ಆ ಕಡೆ ಇಟ್ನಿ. ಆಯ್ತಲ್ಲ ಇದೊಂದು ರೊಟ್ಟಿ ಆದ್ರೆ ಇನ್ ಮತ್ತೆ ಚಕ್ಲಿ ಮಾಡ್ಬೇಕಲ್ಲ ಅದಕ್ಕೆ.
ಚಕ್ಲಿ ಇವತ್ತು ಬ್ಯಾಡ್ರಿ ಅತ್ತಿ, ನಾಳೆ ಮಾಡೋನು. ಇವಾಗ ಬೇಕಿದ್ರ ಮೊದಲೇ ಮಾಡಿರ ಆಯ್ತು ರತಿ. ಇಲ್ಲ ಶೇಂಗಾದ ಹೋಳ್ಗೆ ಮಾಡಿಬಿಡೋಣ ರತಿ. ಈಗ ಹೆಂಗೋ ಉರಿ ಹತ್ತಿದ್ದೈತಿ. ಶೇಂಗಾದೆಲ್ಲ ಹೂರ್ಣ ಎಲ್ಲ ರೆಡಿ ಮಾಡಿ ಇಟ್ಟೇನ್ ರತಿ. ಬಡ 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 ನೀವು ತುಂಬಿಕೊಡ್ರಿ, ನಾನು ಲಟಿಸಿ ಲಟಿಸಿ ಬೇಯಿಸ್ಬಿಡ್ತೇನೆ ರೀ. ಬೇಯಿಸ್ಬಿಡ್ತಾರೆ ರೀ ಅತ್ತಿ.
ಹ್ಞೂ, ಹಾಕಿ ಬೇಯಿಸ್ಬಿಡ್ತಾನೆ ಅದೊಂದು. ತೆಗೆದ್ಬಿಡ್ತೇನೆ ಇದನ್ನಟ.
ಹ್ಞೂ ಆಯ್ತು ರತಿ, ತೆಗಿ ಅಂದ್ರೆ ತೆಗೆದು ಕಾಸ ಅಲ್ಲಿ ಇಟ್ಟು ಬಂದ್ಬಿಡ್ತೇನೆ ರೀ ಬುಟ್ಟ್ಯಾಗ.
ಹಾಂ, ಇದಾಟ ಉರಿ ಆರಿಸಿ ಬಿಡ್ತಾನ, ಬೇಕಿದ್ರೆ ಮತ್ತೆ ಆಮೇಲೆ ಹಚ್ಚಾಕ್ ಬರ್ತೈತಲ್ಲ, ಕೆಂಡ್ರಿರ್ತೈತಿ ಹಂಗ, ಆಮೇಲೆ ಉರಿ ಅಟ್ ಹಚ್ಚಾಕ್ ಬರ್ತೈತಿ.
ಹ್ಞೂ ಆಯ್ತು ರತಿ, ಅಷ್ಟೇ ಮಾಡಿರಿ. ಆರ್ಸಿರಿ ಅತ್ತಿ. ಶೇಂಗಾದ ಹೋಳ್ಗೆ ಮಾಡಿಬಿಡೋಣ ರತಿ ಹಂಗಾರೆ ಬಡ ಬಡ.
ಮಾಡೋಣ ತಗೋ ಹಂಗಾರ. ಹೂರ್ಣ ಏನು ರೆಡಿ ಮಾಡೇನಂದಲ್ಲ, ಏನೇನು ಹಾಕಿದಿ ಹೂರ್ಣಕ್ಕೆ?
ಈ ರೀತಿ ಹೋಳಿಗೆ ಮಾಡ್ಯಾನ ನೋಡ್ರಿ ಅತ್ತಿ.
ಅದ ಬಿಡು, ಏನೇನು ಹಾಕಿದಿ ಇದಕ್ಕಂತ ಕೇಳಿನಿ ನಾನು.
ಇದಕ್ಕೆ ರೀ ಚಂದಾಗೆಲ್ಲ ಶೇಂಗಾ ಎಲ್ಲ ಹುರ್ಕೊಂಡ್ರೆ, ಹುರ್ಕೊಂಡು ಕಾಸ ಅವನ ಸ್ವಲ್ಪ ಆರಾಕ ಬಿಟ್ಟನ್ರಿ. ಅವು ಆರಿದ ಮ್ಯಾಲ ಅವನ ಮಿಕ್ಸಿಗೆ ಹಾಕೊಂಡ್ರಿ ರುಬ್ಬಾಕ. ಅದ್ರಾಗ ಸ್ವಲ್ಪ ಒಂದು ಎರಡು ಏಲಕ್ಕಿ ಸಣ್ಣಗೆ ಪುಡಿ ಮಾಡಿ ಹಾಕೊಂಡ್ರೆ, ಆಮೇಲೆ ಒಂದು ಸ್ವಲ್ಪ ಅಬಡ್ ಜಬಡ ಅಬಡ್ ಜಬಡ ಮಿಕ್ಸಿಗೆ ಹಾಕೊಂಡ್ರಿ. ಮಿಕ್ಸಿಗೆ ಹಾಕೊಂಡ್ಮ್ಯಾಲ ಅರ್ಧ ಕೆಜಿ ಶೇಂಗಾ ತೊಗೊಂಡೇನ್ರಿ. ಅದ್ರಾಗ ಸ್ವಲ್ಪ ಅರ್ಧ ಕೆಜಿಗೆ ಸ್ವಲ್ಪ ಬೆಲ್ಲ ಕಡಿಮೆ ತೊಗೊಂಡೇನ್ರಿ. ತೊಗೊಂಡು ಕಾಸ ಅದನ್ನು ಸಣ್ಣಗೆ ಜಜ್ಜಿ ಇವನ್ನ ಅಬಡ್ ಜಬಡ್ ಮಾಡ್ಕೊಂಡಿದ್ವಲ್ರಿ, ಅದ್ರಾಗ ಹಾಕೊಂಡು ಕಾಸ ಇದನ್ನು ರುಬ್ಕೊಂಡ್ರಿ. ರುಬ್ಕೊಂಡು ಆದ್ಮೇಲೆ ಇದು ಈ ರೀತಿ ಆಕತ್ರಿ. ಅದನ್ನ ಚಂದಾಗಿ ಹಿಂಗೆ ಉಂಡಾಳಿ ಟೈಪ್ ಮಾಡಿದ್ರೆ ಹಿಂಗೆ ಆಕತ್ ನೋಡ್ರತ್ತಿ ಅದು.
ಹ್ಞೂ, ಇಲ್ಲ ನಾನು ಮಾಡ್ತಾನಲ್ಲ, ನೀನು ಏನು ಹಾಕಿದೀವ ಅಂತ ಕೇಳಿ ನಾನು, ಏನು ಗೊತ್ತೈತಿಲ್ಲೋ ಅಂತ ಹೇಳಿ.
ಇಲ್ರತ್ತಿ, ಗೊತ್ತೈತ್ರಿ. ಹಿಟ್ಟಂತೂ ಅವಾಗ ನಾದಿಟ್ಟಿನ್ರಿ. ಮೈದಾ ಹಿಟ್ಟು ಸ್ವಲ್ಪ ಅದಕ್ಕೆ ಚಿರೋಟಿ ರವೆ ಇರ್ತೈತಲ್ರಿ, ಅದನ್ನೊಂದು ಈಟ್ ಒಂದು 2 ಸ್ಪೂನ್ ಹಾಕಿದ್ದೀನಿ ರೀ. ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕಿನ್ರಿ ಅದಕ್ಕೆ. ಹಾಕಿ ಅದನ್ನು ಕಲಿಸಿಟ್ಟಿನ್ರಿ. ಅದು ಒಂದು ಗಂಟೆ ನೆನಿಬೇಕಲ್ರಿ.
ಅದಕ್ಕೆ ಸಜ್ಜಿ ರೊಟ್ಟಿ ಮಾಡೋಕಿನ್ನ ಮುಂಚೆನೇ ಎಲ್ಲ ಕಲಿಸಿಟ್ಬಿಟ್ಟಿನ್ರಿ. ಮತ್ತು ಅವು ಸಜ್ಜಿ ರೊಟ್ಟಿ ಮಾಡ್ಕೊಡ್ದ ಅಂದ್ರೆ ಅದು ಹಿಟ್ಟೆಲ್ಲ ನೆನೆದಿರ್ತೈತಿ. ಅದಕ್ಕೆ ಇವನು ಎಲ್ಲ ಶೇಂಗಾದ್ದು ಎಲ್ಲ ರೆಡಿ ಮಾಡ್ಕೊಂಡಿನ್ರಿ ಅದನ್ನ ಹೂರ್ಣ. ಇವಾಗೆಲ್ಲ ಪಟ ಪಟ ಎರಡು ನೆನೆದಿರ್ತೈತಲ್ಲ, ಬಡ ಬಡ ಅದ್ರಾಗ ಒಂದಿಟ್ಟು ಅದನ್ನ ಹಿಟ್ಟು ತೊಗೊಳೋದು. ಅದನ್ನ ಒಂಥರ ಇವಾಗ ನಾವು ಇದನ್ನ ಮಾಡ್ತೇವಲ್ರಿ ಹೋಳ್ಗೆ, ಆ ರೀತಿ ಅದನ್ನ ಇವನು ಒಂದು ಸಣ್ಣ ಸಣ್ಣ ಮುಂಡಾಳಿ ಮಾಡ್ಕೊಂಡು ಅದ್ರಾಗ ತುಂಬಿ ಲಟ್ಟಿಸಿ ಬೇಯಿಸ್ಬಿಡೋದ್ರಿ. ಅದಕ್ಕೆ ಎಣ್ಣೆ ಹಚ್ಚದಂಗ್ರಿ, ಹಿಟ್ಟು ಹಚ್ಚದಂಗ್ರಿ, ಹಂಗೆ ಬೇಯಿಸ್ಬಿಡೋದ್ರಿ. ಚಂದ ಆಗ್ತಾರೆ. ಸ್ವಲ್ಪ ಗಾಳಿಗೆ ಆರಾಕಿಡ್ಬೇಕಲ್ರಿ ಇವನ್ನ.
ಹ್ಞೂ, ಸ್ವಲ್ಪ ಗಾಳಿಗೆ ಹಾರಾಕಿಟ್ಟು ಆಮೇಲೆ ಡಬ್ಬ್ಯಾಗ ಹಾಕಿಡ್ಬೇಕು ಅವನು. ಇಲ್ಲಂದ್ರ ಒಂಥರ ಕುಮಸ್ ಕುಮಸ ವಾಸನೆ ಬಂದ್ಬಿಡ್ತಾವ.
ಹ್ಞೂ ಹೌದ್ರತಿ, ಅದಕ್ಕಾಗಿ ಜಲ್ದಿ ಜಲ್ದಿ ರೆಡಿ ಮಾಡೀನ್ರಿ. ನೀವು ಉಳ್ಳಿ ತುಂಬ ತುಂಬ ಕೊಡ್ರತಿ, ನಾನು ಲಟ್ಟಿಸಿ ಬೇಕಿದ್ರೆ ನಾನು ಬೇಯಿಸ್ಬಿಡ್ತೇನೆ ರೀ.
ಸರಿ ಸರಿ ಆಯ್ತು, ನಾನು ಅಷ್ಟೇ ಮಾಡ್ತೀನಿ. ನಾನು ಅದನ್ನೇ ಹೇಳ್ಬೇಕನ್ನಿ, ನೀನೇ ಹೇಳ್ಬಿಟ್ಟು. ಚಲೋ ಆತಗೋ, ಎಲ್ಲ ಮಾಡೋದಕ್ಕೆ ಮುಂದೆ ಬಿಟ್ಟು ಬಿಡಿ, ಭಾಳ ಚಲೋ ಆತು ನನಗೂ.
ಹ್ಞೂ ರೀ, ಅಲ್ಲೇ ಅಮ್ಮ ಅವು ಎಲ್ಲ ಕಳ್ಸ್ಯಾಡ್ರಿ ನಮ್ಮವ್ವ. ಅವಾಗ ಮಾಡ್ತಿದ್ದಾಳಲ್ರಿ, ನಾನು ಆಕೆ ಜೊತೆ ಹೋಗಿ ಸ್ವಲ್ಪ ಆಕೆಗೂ ಹೆಲ್ಪ್ ಮಾಡ್ತೇನೆ ರೀ. ಪಾಪ ಒಬ್ಬಾಕೆ ಹಾಕಾಳ ಅಂತೇಳಿ ನಾನು ಅವಾಗೆಲ್ಲ ಹೆಲ್ಪ್ ಮಾಡ್ತೇನೆ ರೀ. ಅವಾಗ ನಾನು ಎಲ್ಲ ಕಲ್ಕೊಂಬಿಟ್ಟೆನು ನೋಡ್ರತಿ.
ಹೌದೇವ, ಭಾಳ ಚಲೋ ಆತು ನೋಡಂಗಾರ. ಹಂಗಾರ ಈ ಸರಿ ನಮ್ದು ಸಂಕ್ರಾಂತಿ ಜೋರಾತು. ನೀನು ಗಂಡ ಒಬ್ಬ ಬಂದಿದ್ರೆ ಚಲೋ ಇತ್ತು. ಅವ ಇನ್ನೊಬ್ಬ ಅವ ಯಾವಾಗ ಬರ್ತಾನೇನೋ ಮಹೇಶ, ಅವ ಬರ್ಲಿಲ್ಲ ನೋಡಿ. ಮಹೇಶ ಒಬ್ಬ ಬಂದಿದ್ರೆ ಚಲೋ ಇತ್ತು. ಅವ ಬರೀ ಕಲಿಯಾಕತನ್ ಕಲಿಯಾಕತನ್ ಅಂತೇಳಿ ಅಲ್ಲಿ ಹಾಸ್ಟೆಲ್ದಾಗ ಉಳ್ದಾನು. ಇಂಥ ಹಬ್ಬದಾಗಾರ ಬರ್ಬೇಕಲ್ಲ, ಇದ್ರಾಗೂ ಬರೋದಿಲ್ಲ ಅಂತ ನೀ ಏನು ಮಾಡೋದು? ನಾವು ಮಾಡ್ಕೊಳ್ಳೋದು ಮತ್ತೆ ನಾನು, ನೀನು, ನಿಮ್ಮ ಮಾವ, ನಿನ್ನ ಮಗ ಅಟೋರು ಕೂಡ ಮಾಡ್ರಾತು.
ಆತ್ರಿ ಅತ್ತಿ, ಮತ್ತೆ ಏನು ಮಾಡೋದ್ರಿ, ಅವ್ರು ಬರೋದಿಲ್ಲ ಅಂದ್ಮೇಲೆ ನಾವು ಮಾಡ್ಕೊಂಡ್ರ ಆತ್ರಿ. ಅವ್ರು ಬಂದಾಗ ಒಂದ್ಸರಿ ಇವನ್ನೆಲ್ಲ ಮಾಡಿಕೊಟ್ರಾತ್ರಿ. ಅವ್ರು ಏನೇನು ತಿಂತಾರಂತ ಕೇಳಿ ಅವ್ರಿಗೆಲ್ಲ ಮಾಡ್ಕೊಡ್ತೇನೆ ರೀ ಅತ್ತಿ.
ಚಲೋ ಆದ್ ಬಿಡುವ ಹಂಗಾರ. ಬಡ ಬಡ ನಾನು ಉಳಿ ತುಂಬಿಕೊಡ್ತಾನೆ. ಮಾತಾಡ್ಕೊಂತ ಕುಂತ್ರ ಹಂಗ ಲೇಟ್ ಆಕತಿ. ಮಾತಾಡ್ಕೊಂತ ಮಾತಾಡ್ಕೊಂತ ಮಾಡಿ ರಾತ್ರಿ ಜಲ್ದಿ ಜಲ್ದಿ ಆಗ್ತಾವ, ಮಾಡಿದ್ದು ಗೊತ್ತೇ ಆಗಂಗಿಲ್ಲ.
ಹ್ಞೂ ರತಿ, ಹಂಗಾದ್ರೆ ಮಾತಾಡ್ಕೊಂತ ಮಾಡ್ರ ಮಾಡಿದ್ದು ಗೊತ್ತಾಗಂಗಿಲ್ಲ ರೀ, ಬ್ಯಾಸರು ಅನ್ಸಂಗಿಲ್ಲ ರತಿ.
ಉರಿ ಹಚ್ಬೇಕಲ್ಲ ಮತ್ತ, ಹಂಗ ಇದು ಮಾಡಕ್ಕೆಲ್ಲ.
ಅಯ್ಯ ಹೌದು ನೋಡ್ರತ್ತಿ, ಮತ್ತ ಬಿಟ್ಟನ್ರಿ ಮಾತಾಡ್ಕೊಂತ ಮಾತಾಡ್ಕೊಂತ. ತುಪ್ಪ ಹಚ್ಕೊಂಡ್ ತಿನ್ನಾಕತ್ರ ಹಂಗ ತಿನ್ಬೇಕು ಅನ್ಸತ್ ನೋಡ್ರತ್ತಿ, ಅಷ್ಟು ಚಲೋ ಆಗ್ತಾರ ಶೇಂಗಾದ ಹೋಳಿಗೆ.
ಹ್ಞೂ ಇವ ಭಾಳ ಚಲೋ ಆಗ್ತಾವ.
ಏನು ಪುರಿ ಉಬ್ಬಿದಂಗೆ ಉಬ್ಬಾದ ನೋಡ್ರತ್ತಿ ಹೋಳಿಗೆ.